ಇಪ್ಪತ್ತೊಂಬತ್ತನೇ ತಾರೀಕು ಡಿಸೆಂಬರು ಕೆ ಎಸ್ ಇಂದ ಕೆ ಪಿ ಎಸ್ ಸಿ ಕಡೆಯಿಂದ ಕೆ ಎಸ್ ರಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ ಈ ಹಿಂದೆ ಸುಮಾರು ಏಳು ಕ್ವಶನ್ ಮಿಸ್ಟೇಕ್ ಮಾಡಿದರು ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಷನ್ನು ಐವತ್ತ ಏಳು ಕ್ವಶನ್ ಮಿಸ್ಟೇಕ್ ಮಾಡಿರೋದ್ರಿಂದ ನಾವು ಪ್ರತಿಭಟನೆ ಮಾಡಾದ ಮೇಲೆ ಇವರು ರಿ ಎಕ್ಸಾಮ್ ಮಾಡಿದ್ರು ಇಪ್ಪತ್ತೊಂಬತ್ತನೇ ತಾರೀಕು ಆ ರೀ ಎಕ್ಸಾಮಲ್ಲಿ ಮತ್ತೆ ಹದಿನೇಳು ಕ್ವಶನ್ಸ್ ಮಿಸ್ಟೇಕ್ ಮಾಡಿದ್ದಾರೆ ಒಂದು ಎರಡು ಅಲ್ಲ ಹದಿನೇಳು ಕ್ವಶನ್ನು ಸಟ್ ಇವರಿಗೆ ಇಂಗ್ಲೀಷಿಂದ ಕನ್ನಡ ಯಾಕೆ ಟ್ರಾನ್ಸ್ಲೇಟ್ ಮಾಡಬೇಕು ಕನ್ನಡದಲ್ಲಿ ಇದ್ಬೇಕಾರೆ ಕನ್ನಡದಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಬೇಕು ಕೆ ಪಿ ಎಸ್ ಸಿ ಅಂತ ನೆಟ್ಸಂಥ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ನಾವು ಕೇಳೋದು ಪ್ರತಿಯೊಂದರಲ್ಲೂ ಮಿಸ್ಟೇಕ್ಸ್ ಇದೆ ಈಗ ನಾವು ಕೇಳ್ತಾ ಇರೋದು ಕೆ ಪಿ ಎಸ್ ಸಿಲಿ ಏನು ಕೆ ಎ ಎಸ್ ಎಕ್ಸಾಮ್ ಬರೆದಿದ್ದಾರಲ್ಲ ಅಷ್ಟು ಜನಕ್ಕೆ ಪ್ರಿಲಿಮ್ಸ್ ಬರ್ದಿರೋರಿಗೆಲ್ಲ ಮೇಯ್ನ್ಸ್ ಕೊಡಿ ಇಲ್ಲ ಅಂತಂದ್ರೆ ಮೇಯ್ನ್ಸ್ ನೀವು ಕಂಡಕ್ಟ್ ಮಾಡಬೇಡಿ ಯು ಪಿ ಎಸ್ ಸಿ ಕೊಡಿ ಇವತ್ತು ಬೆಳಗ್ಗೆ ಗೌರ್ನರ್ಗೂ ಭೇಟಿ ಮಾಡಿ ಗೌರ್ನರ್ಗೆ ಮನವಿ ಮಾಡಿದ್ದೀವಿ ಆ ಮನವೀಲಿ ಏನಪ್ಪ ಅಂತಂದರೆ ಕೆ ಪಿ ಎಸ್ ಸಿ ಯಾವ ಎಕ್ಸಾಮ್ ಮಾಡೋಕೆ ಕಂಡಕ್ಟ್ ಮಾಡೋದಕ್ಕೂ ಲಾಯಕ್ಕಿಲ್ಲ ದಯವಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾರು ಮತ್ತು ಗೌರ್ನರ್ ಇಬ್ಬರೂ ಸೇರಿಕೊಂಡು ಯು ಪಿ ಸಿಗೆ ಕೆ ಪಿ ಎಸ್ ಸಿ ನಡೆಸೋಂಥ ಎಲ್ಲ ಎಕ್ಸಾಮ್ಸು ಯು ಪಿ ಎಸ್ ಸಿ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಬಡ ಬಡವರೆಲ್ಲ ಬಡವರು ತುಂಬ ಬಡವರು ಬಡತನದಿಂದ ಸ್ಟೂಡೆಂಟ್ಸು ಅವರಿಗೆ ಲೈಬ್ರರಿ ಮನೆ ಮಠ ಎಲ್ಲ ಬಿಟ್ಟು ಲೈಬ್ರರಿ ಕಷ್ಟಪಟ್ಟು ಹೋಗ್ತಾ ಇರ್ತಾರೆ ಅವರಿಗೆ ಕನ್ನಡದವರಿಗೆ ಇದು ಒಳ್ಳೆ ನ್ಯಾಯ ಇಲ್ಲ ದಯವಿಟ್ಟು ಈ ಕೂಡಲೇ ಗೌರ್ನರು ಮತ್ತು ಸಿ ಎಮ್ ಸಾರು ಈ ಕೆ ಪಿ ಎಸ್ ಸಿ ನಡೆಸೋಂಥ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಆ ಇಪ್ಪತ್ತೊಂಬತ್ತನೇ ತಾರೀಕು ಕೆ ಎಸ್ ಎಕ್ಸಾಮ್ ನಡೀತಿದ್ದಾರೆ ಹದಿನೇಳು ಕ್ವಶನ್ಸ್ ರಾಂಗ್ ಮಾಡಿದ್ದಾರೆ ಮತ್ತು ರಿಜಿಸ್ಟರ್ ನಂಬರ್ ಇರಲ್ಲ ಓ ಎಮ್ ಆರ್ ಶೀಟಲ್ಲಿ ರಿಜಿಸ್ಟರ್ ನಂಬರ್ ಇರೋಲ್ಲ ಮತ್ತು ಒಂದೊಂದು ಒನ್ ಆ್ಯಂಡ್ ಹಾಫ್ ಅನ್ ಅವರ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದೇ ಲೇಟ್ ಮಾಡಿದ್ದಾರೆ ಬರೀ ಒಂದು ಸೆಂಟರ್ ಅಲ್ಲ ನಾಲ್ಕೈದು ಸೆಂಟರ್ ಇಲ್ಲಿ ಈ ಥರ ಮಾಡಿದ್ದಾರೆ ಅದು ಒಂದೇ ಇದು ಕೆ ಎಸ್ ಒಂದೇ ಅಲ್ಲ ಇದಕ್ಕೆ ಮುಂಚೆ ಪಿ ಡಿ ಒ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು ಎಚ್ ಕೆ ಮತ್ತು ನಾನ್ ಹೆಚ್ ಕೆ ಅದರಲ್ಲೂ ಸೇಮ್ ಮಿಸ್ಟೇಕು ಬ್ಲೂಟೂತ್ ಯೂಸ್ ಮಾಡಿಕೊಂಡು ಎಕ್ಸಾಮ್ ಬರೆದಿದ್ದಾರೆ ನೋಡಿ ಇದು ಪೇಪರ್ ಕಟಿಂಗು ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಯಾವ ರೀತಿ ಮಿಸ್ಟೇಕ್ ಇದೆ ನೋಡಿ ಒಳಗಡೆ ಮತ್ತು ಕಿವಿ ಒಳಗಡೆ ಕ್ಯಾಮ್ರಾ ಮತ್ತು ಇದು ಬ್ಲೂಟೂತ್ ಯೂಸ್ ಮಾಡ್ಕೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ ಯೂಸ್ ಮಾಡಿದ್ದಾರೆ ಎಷ್ಟು ಸ್ಕ್ಯಾಮ್ ಮಾಡಿದ್ದಾರೆ ಅಂತಂದರೆ ನಮಗೆ ಗೊತ್ತಿರೋ ಹಾಗೆ ತುಂಬ ಸ್ಟೂಡೆಂಟ್ಸ್ ಫೋನ್ ಮಾಡಿ ಹೇಳ್ತಿದ್ದಾರೆ ಕೆ ಪಿ ಎಸ್ ಸಿ ಮೆಂಬರ್ ಇನ್ಕ್ಲೂಡಿಂಗ್ ಕೆ ಪಿ ಎಸ್ ಸಿ ಮೆಂಬರು ಅವರು ಕೂಡ ಕರೆಕ್ಟ್ ಇದ್ದಾರೆ ಯಾಕೆಂದ್ರೆ ಅಲ್ಲ ಎಷ್ಟೋ ಜನ ಕೆ ಪಿ ಎಸ್ ಸಿ ಮೆಂಬರ್ಸ್ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನಿಮಗೆ ಗೊತ್ತಿರಬೇಕು ಲಾಸ್ಟ್ ಕೆ ಎಸ್ ಎಕ್ಸಾಮ್ ನಡೆದಿದ್ದ ದಿನನೇ ಇವು ಇದು ವಿಜಯನಗರದಲ್ಲಿ ಒಬ್ಬ ಸ್ಟೂಡೆಂಟ್ಸ್ ಅರೆಸ್ಟ್ ಮಾಡಿದ್ದಾರೆ ಅವ್ರು ಸ್ಟೂಡೆಂಟ್ಸ್ ಅಲ್ಲಿ ಅವ್ನ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಅಂತ ಅಂತಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅವನ ಹತ್ರ ಮೂವತ್ತರಿಂದ ನಲ್ವತ್ತು ಜನದ್ದು ಸ್ಟೂಡೆಂಟ್ಸ್ ಟೆಂತ್ ಪಿ ಯು ಸಿ ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಅವನ ಹತ್ರ ಇತ್ತು ಅಂತ ಹೇಳ್ತಾ ಇದ್ದಾರೆ ಅವ್ರನ್ನ ತನಿಖೆ ಮಾಡಿದ್ರೆ ಅವನತ್ರ ಮನೆಯಲ್ಲಿ ಬ್ಲ್ಯಾಂಕ್ ಚೆಕ್ಸ್ ಇದಾವಂತೆ ಮಾರ್ಕ್ಸ್ ಕಾರ್ಡು ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಬ್ಲ್ಯಾಂಕ್ ಚೆಕ್ಸ್ ಇಟ್ಕೊಂಡು ಅವ್ನು ಎಷ್ಟು ಜನಕ್ಕೆ ಇದಕ್ಕೆ ಇದಕ್ಕೂ ಹಿಂದೆ ಓ ಎಮ್ ಆರ್ ಸಿಟ್ ಓ ಎಮ್ ಆರ್ ಸ್ಕ್ಯಾಮ್ ಅದು ಓ ಎಮ್ ಆರ್ ಅಲ್ಲಿ ಬರಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟೇ ಅಟೆಂಡ್ ಮಾಡಿಬಿಟ್ಟು ಮಿಕ್ಕಿದ್ದೆಲ್ಲನು ಇಪ್ಪತ್ತರಿಂದ ಮೂವತ್ತು ಕ್ವಶನ್ ಅಷ್ಟೇ ಅಟೆಂಡ್ ಮಾಡ್ಕೊಂಡು ಮಿಕ್ಕಿದ್ದೆಲ್ಲ ಹಂಗೆ ವೈಮರಲ್ಲ ಹಂಗೆ ಬಿಟ್ಬಿಟ್ಟು ಬನ್ನಿ ಅಂತ ಕೇಳ್ತಿದ್ದಾರೆ ಎಷ್ಟು ಮಟ್ಟಿ ಸ್ಕ್ಯಾಮ್ ಆಗ್ತಾ ಇದೆ ಇದ್ರ ಬಗ್ಗೆ ದಯವಿಟ್ಟು ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಕೆ ಪಿ ಎಸ್ ಸಿ ಯಾವುದೇ ಎಕ್ಸಾಮ್ಸ್ ಕೊಡಲೇಬಾರ್ದು ಯಾಕೆಂದರೆ ಕ ಮೋರ್ ದೆನ್ ಟೆನ್ ಲ್ಯಾಕ್ಸ್ ಸ್ಟೂಡೆಂಟ್ಸು ಕರ್ನಾಟಕದಲ್ಲಿ ಎಷ್ಟು ಇದು ಇದು ಅವ್ರಿಗೆ ಬೇಜಾರಾಗ್ತಾಯಿದೆ ಅಂತಂದರೆ ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಷ್ಟು ಬಡತನದಿಂದ ಓದ್ತಾ ಇರ್ತಾರೆ ಈ ಕೆ ಪಿ ಎಸ್ ಸಿ ಮಾಡೋ ತಪ್ಪಿನಿಂದ ಪಾಪ ಅಪ್ಪ ಅಮ್ಮಂಗೆ ಅಪ್ಪ ಮುಂಗೆ ಎಷ್ಟು ಹೊರೆ ಆಗ್ತಾಯಿದೆ ಅಂತಂದರೆ ಸರ್ಕಾರ ಯಾಕೆ ಹಿಂದೆ ಉಳಿದಿದೆ ಕರ್ನಾಟಕ ಯಾಕೆ ಹಿಂದೆ ಇದೆ ಬಡವರು ಅಂತಂದ್ರೆ ಈ ಒಂದು ಕೆ ಪಿ ಎಸ್ ಸಿ ಮಾಡ್ತಾ ಇರೋ ಒಂದು ಅಲ್ಕ ಕೆಲಸಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಮೊನ್ನೆ ಹತ್ತು ಮಂಡ್ಯದಲ್ಲಿ ಕನ್ನಡ ಸಮ್ಮೇಳನ ನಡೀತು ಇವೆಲ್ಲ ನೋಡ್ಬೋದು ಅದರಲ್ಲಿ ಕನ್ನಡಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಹೇಳ್ತೀವಿ ಆದರೆ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋರಿಗೆ ಕನ್ನಡ ಮಕ್ಕಳಿಗೆ ಬರೀ ಪ್ರಾಬ್ಲಮ್ಸು ಒಂದು ಸತಿ ಆದರೆ ಏನು ಅನ್ಬೋದು ಮತ್ತೆ ಮಾಡಿರೋ ತಪ್ಪನ್ನು ಮತ್ತೆ ತಪ್ಪು ಮಾಡ್ತಿದ್ದಾರೆ ಕೆ ಪಿ ಎಸ್ ಸಿ ಅವರು ದಯವಿಟ್ಟು ಈ ಕೂಡಲೇ ಸ್ಟೂಡೆಂಟ್ಸ್ಗೆ ನಾನು ಕೇಳ್ತಾ ಇರೋದು ಮತ್ತು ಸರ್ಕಾರಕ್ಕೆ ಈಗ ಕೂಡಲೇ ಇವರಿಗೆ ಕೆ ಪಿ ಎಸ್ ಸಿ ಮೇಲೆ ಕ್ರಮ ತಗೊಳ್ಳಿ ಕೆ ಪಿ ಎಸ್ ಸಿ ಯಾವುದೇ ಎಕ್ಸಾಮ್ಸ್ ಕೊಡಲೇಬೇಡಿ ಈಗ ಪ್ರಿಲಿಮ್ಸ್ ಎ ಕೆ ಎಸ್ ಎಸ್ ಎಕ್ಸಾಮ್ ಎಲ್ಲರಿಗೂ ಮೇಯ್ನ್ಸ್ ಕೊಡಿ ಯಾಕೆ ಇಷ್ಟು ಇಷ್ಟು ಅನ್ಯಾಯ ಮಾಡ್ತಾ ಇದೀರ ಅಂತ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ನಾನು ಕೇಳ್ತಾ ಇರೋದು ಅಧಿಕಾರಿಗಳನ್ನ ಲಾಸ್ಟ್ ಟೈಮು ಅಷ್ಟೇ ಆ ಜ್ಞಾನೇಂದ್ರ ಅಂತೇಳಿ ಎಕ್ಸಾಮಿನೇಷರ್ ಜನರು ಆ ಲಾಸ್ಟ್ ಟೈಮ್ ಏನು ಕ್ವಶನ್ ಪೇಪರ್ ರೆಡಿ ಮಾಡಿದ್ರೆ ಅದೇ ಕ್ವಶನ್ ಪೇಪರ್ ಈ ಸತಿ ಕೊಟ್ಟಿದ್ದಾನೆ ನಾಲ್ಕು ಪೇಪರ್ ರೆಡಿ ಮಾಡ್ತಾರೆ ಒಂಥದ್ದು ಎಕ್ಸಾಮ್ಸ್ಗೆ ಆ ಪೇಪರ್ ಲಾಸ್ಟ್ ಟೈಮ್ ಒಂದು ಸತಿ ಪ್ರಿಂಟ್ ಮಾಡಿದ್ದಾನೆ ಈ ಸತಿ ಆ ಕ್ವಶನ್ ಪೇಪರ್ ಸೈಜ್ನ ಫಾಂಡ್ ಸೈಜ್ನ ಕಡಿಮೆ ಮಾಡಿಬಿಟ್ಟು ನಂಬರ್ ಆಫ್ ಪೇಜ್ನ ಕಡಿಮೆ ಮಾಡಿದ್ದಾನ ಅಷ್ಟೇ ಟ್ರಾನ್ಸ್ಲೇಷನ್ನು ಅವನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ಶಾರ್ಟ್ ಟಿ ಯೂಸ್ ಮಾಡಿಕೊಂಡೆ ಅವನು ಎಕ್ಸಾಮ್ಸ್ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿರೋದು ಅದು ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡಿದ್ದಾನೆ ಯಾಕೆ ಇಂಗ್ ಕನ್ನಡದಿಂದ ಇಂಗ್ಲೀಷಿಗೆ ಟ್ರಾಸ್ಟ್ ಟ್ರಾನ್ಸ್ಲೇಟ್ ಮಾಡ್ಬಾರ್ದು ನಾವು ಕೇಳ್ತಾ ಇರೋದು ಕರ್ನಾಟಕದಲ್ಲಿ ಕನ್ನಡ ಮಕ್ಕಳಿಗೆ ನ್ಯಾಯ ಒದಗಿಸಲೇಬೇಕು ಸರ್ಕಾರ ಈ ಕೂಡಲೇ ಕೆ ಪಿ ಎಸ್ ಸಿ ಕೂಡ ಏನು ಮಾಡ್ತೀರೋ ಗೊತ್ತಿಲ್ಲ ಹದಿನಾರು ಜನ ಮೆಂಬರ್ ಇದ್ದಾರೆ ಬೇಕಾಗಿಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಇನೋವ ಕ್ಷಿಷ್ಟ ಅವರಿಗೆ ಇರೋದಕ್ಕೆ ಎ ಸಿ ರೂಮ್ಸ್ ಯಾಕೆ ಬೇಕು ಇಷ್ಟೊಂದು ಹದಿನಾರು ಜನ ಮೆಂಬರ್ಸು ದಯವಿಟ್ಟು ಸರ್ಕಾರ ಹೇಳ್ತಾ ಇದ್ದೀನಿ ಹದಿನಾರು ಜನದಲ್ಲಿ ಹತ್ತು ಹತ್ತರಿಂದ ಹನ್ನೆರಡು ಜನ ತಗ್ಗಿಬಿಡಿ ನಾಲ್ಕರಿಂದ ಐದು ಜನ ಏನ್ ಆಫ್ ನಾಲ್ಕರಿಂದ ಐದು ಜನ ಮೆಂಬರ್ಸ್ ಸಾಕು ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದ್ರೆ ಕನ್ನಡ ಕರ್ನಾಟಕದಲ್ಲೇ ಹೈಯೆಸ್ಟ್ ಮೆಂಬರ್ಸ್ ಇರೋದು ಬೇಡ ಇಷ್ಟು ಜನ ಮೆಂಬರ್ಸು ದಯವಿಟ್ಟು ಸರ್ಕಾರ ಈ ಕೂಡಲೇ ನಮ್ಮ ಕರ್ನಾಟಕದಲ್ಲಿರೋ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ